channapatna ನಗರದ 9ನೇ, 10ನೇ, 11 ಮತ್ತು 23 ಹಾಗೂ 29ನೇ ವಾರ್ಡ್ಗಳಲ್ಲಿ ಕೈಗೊಳ್ಳಲಾದ ಸಿಸಿ ರಸ್ತೆ ಹಾಗೂ ಸಿಸಿ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ CPYogeshwar ನಗರಸಭೆಯ ಸದಸ್ಯರ ಜೊತೆ ಹಾಗೂ ಅಧಿಕಾರಿಗಳೊಂದಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಚಂದ್ರಶೇಖರ್, ನಗರಸಭೆ ಸದಸ್ಯರಾದ ನಾಗೇಶ್, ಜಯಮಾಲಾ, ರೇವಣ್ಣ, ಸತೀಶ್ ಬಾಬು, ಭಾನುಪ್ರಿಯಾ, ಪೌರಾಯುಕ್ತ ಎಂ ಮಹೇಂದ್ರ, ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಪ್ರಮೋದ್, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಸಾಗರ್, ಶ್ಯಾಮ್ ಸುಂದರ್, ನಗರ ಅಧ್ಯಕ್ಷ ಸುನಿಲ್ ಕುಮಾರ್, ಮುಖಂಡರಾದ ಆರ್ಎಂ ಮಲವೇಗೌಡ, ರಾಂಪುರ ಲೋಕೇಶ್, ಆಶ್ರಯ ಸಮಿತಿ ಸದಸ್ಯ ಹಾಗೂ ಅಲ್ಪಸಂಖ್ಯಾತರ ಗ್ರಾಮಾಂತರ ಅಧ್ಯಕ್ಷ ಇಬ್ರಾಹಿಂ ಖಾನ್, ಕೆಎಲ್ ಕುಮಾರ್, ಕೇಬಲ್ ಮಂಜು ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಹಳೆಯ ಏರಿಯಾ ಆದಂಥ ಕೋಟೆನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಇದು 3 ವಾರ್ಡ್ಗೆ ಬರ್ತಕ್ಕಂಥ ಜಾಗ. ಮೊದಲನೇದು ನಿಮ್ಮ ತಾಯಿ 9, ಜೈಮಲ ಅವರ 10ನೇ ವಾರ್ಡು, ಮತ್ತು ನಾಗೇಶ್ ಅವರ 11ನೇ ವಾರ್ಡು, ಚಂದ್ರು ಅವರ 9ನೇ ವಾರ್ಡು.
9,
3 ವಾರ್ಡ್ಗಳಿಗೆ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಬಹುತೇಕ ರಸ್ತೆ ಡಾಂಬರೀಕರಣ, ಚರಂಡಿ, ಕಾಂಕ್ರೀಟ್ ರಸ್ತೆ, ಮತ್ತು ಒಂದಷ್ಟು ಪೈಪ್ಲೈನ್, ವಾಟರ್ ಪೈಪ್ಲೈನ್ ಚೇಂಜ್ ಮಾಡ್ತಕ್ಕಂಥದ್ದು, ಹಳೆ ಪೈಪ್ಲೈನನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಹೀಗೆ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡಂಥ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಯಥಾ ಪ್ರಕಾರ 1 ಕೋಟಿ 45 ಲಕ್ಷ ಪ್ರತಿ ವಾರ್ಡ್ಗೆ ಹಂಚಿದ್ದೀವಿ. ಅದ್ರ ಪ್ರಕಾರ ಈ ಕೆಳಕಂಡ ವಾರ್ಡ್ಗಳಿಗೂ ಕೂಡ ಅಷ್ಟೇ ಹಣ ಬರ್ತದೆ. ಅದಲ್ಲದೆ ಇವತ್ತು ವಿಶೇಷವಾಗಿ ಸುಮಾರು 20 ಕೋಟಿ ಹಣವನ್ನು ನಮ್ಮ ಕರ್ನಾಟಕ ವಾಟರ್ ಸಪ್ಲೈ ಬೋರ್ಡಿಂದ ಸುರೇಶ್ ಅವರು, ಬೈರತಿ ಸುರೇಶ್ ಅವರು ಕೊಡ್ತೀನಿ ಅಂತ ಹೇಳಿದರು ನಮ್ಮ ಅಸೆಂಬ್ಲಿ, ಬೆಳಗಾಂ ಅಸೆಂಬ್ಲಿ ಸಂದರ್ಭದಲ್ಲಿ. ಈಗ ನಿನ್ನೆ ಫೋನ್ ಮಾಡಿದರು, ಬಿಡುಗಡೆ ಮಾಡ್ತಾಯಿದ್ದೀವಿ ಅಂತೇಳಿ. 20 ಕೋಟಿ ರೂಪಾಯಿನ ಮತ್ತೆ channapatna ಟೌನ್ನ ಪೈಪ್ಲೈನ್ ಚೇಂಜ್ ಮಾಡೋದು. ಏನಾಗಿದೆ, ಕುಡಿ ನೀರು ಭಾಳ ವರ್ಷಗಳಿಂದ ಪೈಪ್ಲೈನ್ ಚೇಂಜ್ ಮಾಡ್ದೇ ಹಳೆ ಪೈಪಲ್ಲೇ ನೀರು ಹೋಗ್ತಾ ಹೋಗ್ತಾ ಜನರ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರ್ತಾ ಇತ್ತು. ಹಾಗಾಗಿ ಸಂಪೂರ್ಣವಾಗಿ 31 ವಾರ್ಡಲ್ಲೂ ಕೂಡ ಹೊಸ ಪೈಪ್ಲೈನ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ಹಂತ ಹಂತವಾಗಿ ಈ ಕೆಲಸ ಕಾರ್ಯಗಳನ್ನು ಕೈಗೊಳ್ತೀವಿ. ಸಂಪೂರ್ಣ channapatna ಟೌನ್ನ ಕೋಟೆ ಬೀದಿನಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಕಾಮಗಾರಿಗಳನ್ನು ಈ ಸಾರಿ ತೆಗೆದುಕೊಂಡು ಪೂರೈಸ್ತೀವಿ.